ಚಿಕ್ಕ ವಯಸ್ಸಲ್ಲಿ ದೊಡ್ಡಪತ್ರೆ, ತುಳಸಿ, ಒಂದೆಲಗ ನಾವು ಎಷ್ಟು ಹೆಚ್ಚಿಗೆ ಹೇರಳವಾಗಿ ನಮ್ಮ ಮನೆಗಳಲ್ಲಿ ಬಳಸ್ತಿದ್ವಿ ಅಲ್ವಾ? ಈಗ ಬರ್ತಾ ಬರ್ತಾ ಅದು ಕಡಿಮೆ ಆಗ್ತಾ ಇದೆ. ಆಲ್ಮೋಸ್ಟ್ ನಮ್ಮ ಮಕ್ಳಿಗೆ ಅದು ಗೊತ್ತೇ ಇಲ್ಲ ಏನು ಈ ಸೊಪ್ಪುಗಳು ಅಂತ. ಗಿಡ ಮೂಲಿಕೆಗಳು ಅಂತ ನಾವಿವನ್ನ ಕಲಿ ಕರಿತಾ ಇದ್ವಿ. ಮನೆಯಲ್ಲಿ ಎಲ್ಲರ ಮನೆಯಲ್ಲೂ ಬೆಳೀತಾ ಇದ್ವಿ, ಇದನ್ನ ಬಳಸ್ತಾ ಇದ್ವಿ. ಮತ್ತು ಬುದ್ಧಿಶಕ್ತಿ ಹೆಚ್ಚಿಸೋದಕ್ಕೆ, ರೋಗ ನಿರೋಧಕ ಶಕ್ತಿ ಹೆಚ್ಚಿಸೋದಕ್ಕೆ ಇವತ್ತಿನ ದಿನ ಈ ವಿಡಿಯೋನಲ್ಲಿ ನಾವು ಐದು ಗಿಡಮೂಲಿಕೆಗಳು ನಮ್ಮ ಮನೆಯಲ್ಲೇ ಬೆಳೆದು ನಮ್ಮ ಮಕ್ಕಳಿಗೆ ಹೇಗೆ ಕೊಡ್ಬೋದು ಅನ್ನೋದ್ರ ಬಗ್ಗೆ ಮಾತಾಡ್ತಿದ್ದೀನಿ. ಮತ್ತು ಬಹಳ ಸುಲಭವಾಗಿ ಬೆಳೆಯುವಂಥದ್ದು, ಹೆಚ್ಚಿಗೆ ಮೇಂಟೆನೆನ್ಸ್ ಬೇಡ ಈ ಗಿಡಮೂಲಿಕೆಗಳು ಅಥವಾ ಈ ಹರ್ಬ್ಸ್ನ ಬೆಳೆಸೋದಕ್ಕೆ. ಮತ್ತು ಆಯುರ್ವೇದದ ಪ್ರಕಾರ ಎಷ್ಟು ಹೆಚ್ಚು ಬೆನಿಫಿಟ್ಸ್ ಇದೆ ಇವುಗಳಿಗೆ ಅಂತ ನಮಗಿಂತ ಹೆಚ್ಚಿಗೆ ವೆಸ್ಟರ್ನರ್ಸ್, ಯುರೋಪಿಯನ್ ಕಂಟ್ರೀಸ್, ಅಮೇರಿಕನ್ಸ್ ಗೊತ್ತು ಅನ್ಸುತ್ತೆ. ಯಾಕಂದರೆ ಬಾಟಲ್ನಲ್ಲಿ ಇಟ್ಕೊಂಡು ಇವರು ಇದನ್ನು ಕ್ಯಾಪ್ಸ್ಯೂಲ್ಸ್ ರೀತಿನಲ್ಲಿ, ಸಿರಪ್ ರೀತಿನಲ್ಲಿ ತಗೊಳ್ತಾರೆ. ಯಾಕಂದರೆ ಅವ್ರು ನಂಬಿದ್ದಾರೆ ಇದು ಅಲ್ಝೈಮರ್ ಅನ್ನೋ ಒಂದು ರೋಗಕ್ಕೆ ಟ್ರೀಟ್ಮೆಂಟ್ ಆಗಿ, ಪ್ರಿವೆನ್ಷನ್ ಆಗಿ ಸಹಾಯಕಾರಿ. ಮತ್ತು ನ್ಯೂರಾಲಜಿಕಲ್ ಡಿಸಾರ್ಡರ್ಸ್ ಏನೇ ಇರಲಿ, ಎಪಿಲೆಪ್ಸಿ, ಫಿಟ್ಸ್ ಥರ ಆಗ್ತಿದ್ರು ಕೂಡ ಇದು ಟ್ರೀಟ್ಮೆಂಟಿಗೆ ಬಳಸ್ತಾರೆ. ಮತ್ತು ಡೈಜೆಸ್ಟಿವ್ ಹೆಲ್ತ್, ಅಜೀರ್ಣ ಸಮಸ್ಯೆಗಂತೂ ಹೇರಳವಾಗಿ ಇವುಗಳನ್ನೆಲ್ಲ ಕ್ಯಾಪ್ಸ್ಯೂಲ್, ಸಿರಪ್ ರೂಪದಲ್ಲಿ ಬಳಸ್ತಾರೆ. ಮತ್ತು ನಾವು ನಿಜವಾದ ರೂಪದಲ್ಲಿ ಇದನ್ನು ಸುಲಭವಾಗಿ ನಮ್ಮಲ್ಲಿ ಬೆಳೆಯಬಹುದು. ಅವರಲ್ಲಿರೋ ವೆದರ್ ಕಂಡೀಷನ್ಸ್ಗೆ ಅವ್ರಿಗೆ ಬೇರೆ ವಿಧಿ ಇಲ್ಲ. ಬಟ್ ನಾವಿದನ್ನು ಬೆಳೆದು ಫ್ರೆಶ್ ಆಗಿ ಬಳಸೋದ್ರಿಂದ ನಮ್ಮ ಮಕ್ಕಳಿಗೆ ಹೇರಳವಾದ ಬೆನಿಫಿಟ್ ಸಿಗುತ್ತೆ. ಇದನ್ನು ನಮಗೂ ಕೂಡ ಒಳ್ಳೆಯದು. But let's begin somewhere. ಮಕ್ಕಳು ಅನ್ನೋದಕ್ಕಾದರೂ ನಾವು ಶುರು ಮಾಡ್ತೀವಿ ಅಲ್ವಾ? ನಮಗೂ ಕೂಡ ಒಳ್ಳೆಯದು, ಮಕ್ಳಿಗೂ ಒಳ್ಳೆಯದು. ಹೇಗೆ ಬಳಸೋದು ಅಂತ ಮಾತಾಡೋಣ. ನಮ್ಮ ಚಿಕ್ಕ ವಯಸ್ಸಲ್ಲಿ ನಮ್ಗೆ ಇದನ್ನು ಕೆಮ್ಮು, ಕಫ, ನೆಗಡಿ, ಮೈಯಲ್ಲಿ ತುರಿಕೆ ಆದರೆ ದೊಡ್ಡ ಪತ್ರೆ ಕೊಡ್ತಿದ್ರು. ಮತ್ತು ರೆಗ್ಯುಲರ್ ಆಗಿ ಎಲ್ಲ ಡಿಶಸ್ಸಲ್ಲಿ, ಅಡುಗೆನಲ್ಲೇ ಬಳಸ್ತಿದ್ವಿ ನಾವು ಇದನ್ನೆಲ್ಲ. ಇವತ್ತಿನ ವಿಡಿಯೋನಲ್ಲಿ ಐದು ಈ ಥರ ಸಸ್ಯಗಳನ್ನ, ಗಿಡಮೂಲಿಕೆಗಳ ಬಗ್ಗೆ ಮಾತಾಡ್ತಿದ್ದೀವಿ. ಈ ಮರೆತು ಹೋದ ಅಥವಾ ಮರೆತು ಹೋಗಬಾರದಂತಹ ಈ ಐದು ಸಸ್ಯಗಳು ನಮ್ಮಲ್ಲಿ ಹೇಗೆ ನಾವು ಅದನ್ನು ನಮ್ಮ ಡಯಟ್ನಲ್ಲಿ ಬಳಸ್ಬೋದು, ಬೆನಿಫಿಟ್ಸ್ ಏನು, ಮತ್ತು ಸಿಂಪಲ್ recipes ಐಡಿಯಾ ಕೂಡ ಕೊಡ್ತೀನಿ ಇವತ್ತಿನ ವಿಡಿಯೋನಲ್ಲಿ. ಸೊ ಬನ್ನಿ ಶುರು ಮಾಡೋಣ. ನಮಸ್ಕಾರ, ನನ್ನ ಹೆಸರು ಕವಿತಾ, ನಿಮ್ಮ urban kannadati ಮತ್ತು ಟಾಟ್ಸ್ ಅಂಡ್ ಮಾಮ್ಸ್ ಫುಡ್ಸ್ನ ಫೌಂಡರ್. ಇವತ್ತಿನ ವಿಡಿಯೋನಲ್ಲಿ ಕಳೆದು ಹೋಗಿರುವ, ಮರೆತು ಹೋಗ್ತಾ ಇರುವಂತಹ ಸಸ್ಯಗಳು ನಮ್ಮ ಮಕ್ಕಳ ಆಹಾರದಲ್ಲಿ, ನಮ್ಮ ಆಹಾರದಲ್ಲಿ ಬಳಕೆ ಮಾಡಿ ಹೇಗೆ ಅದರ ಬೆನಿಫಿಟ್ಸ್ನ ನಾವು ತಗೊಳ್ಬೋದು ಅನ್ನೋದ್ರ ಬಗ್ಗೆ ಮಾತಾಡ್ತಿದ್ದೀನಿ. ಮೊದಲನೇದಾಗಿ ಒಂದಲಗ. ಇದನ್ನ ಬ್ರಾಹ್ಮಿ ಅಂತ ಬಹಳ ಜನ ಕನ್ಫ್ಯೂಸ್ ಆಗ್ಬಿಡ್ತಾರೆ. ನಾರ್ಮಲ್ ಆಗಿ ಇದನ್ನ ಆಡು ಭಾಷೆನಲ್ಲಿ ಬ್ರಾಹ್ಮಿ ಎಲೆ, ಬ್ರಾಹ್ಮಿ ಎಲೆ ಅಂತಾರೆ. ಆದ್ರೆ ಇದು ತಪ್ಪು, ಇದು ಬ್ರಾಹ್ಮಿ ಎಲೆ ಅಲ್ಲ. ಇದನ್ನ ಒಂದಲಗ ಅಂತಾನೆ ಕರಿಬೇಕು. ಮತ್ತೆ ಹಿಂದಿನಲ್ಲಿ ಗೊಟ್ಟುಕೋಲ ಅಂತ ಹೇಳ್ತಾರೆ, ತಮಿಳಲ್ಲಿ ವಲ್ಲರೈ ಕೀರೈ ಅಂತ ಹೇಳ್ತಾರೆ. ಮತ್ತೆ ಸೈಂಟಿಫಿಕ್ ಹೆಸರು ಇದಕ್ಕೆ ಸೆಂಟೆಲಾ ಏಷಿಯಾಟಿಕಾ ಅಂತ. ಮತ್ತೆ ನೆಕ್ಸ್ಟ್ ನಾನು ಬ್ರಾಹ್ಮಿ ತೋರಿಸಿದಾಗ ಬ್ರಾಹ್ಮಿ ಹೇಗೆ ಕಾಣುತ್ತೆ ಅಂತ ಕೂಡ ತೋರಿಸ್ತೀನಿ. ನಿಮ್ಗೆ ಅವಾಗ ಇವೆರಡರ ಡಿಫರೆನ್ಸ್ ಏನು ಅಂತ ಗೊತ್ತಾಗುತ್ತೆ. ಸೊ ಬೆನಿಫಿಟ್ಸ್ ಬಗ್ಗೆ ಮಾತಾಡೋದಾದ್ರೆ, ಬುದ್ಧಿ ಹೆಚ್ಚಿಸುವಲ್ಲಿ, ಕಾನ್ಸಂಟ್ರೇಷನ್ ಹೆಚ್ಚಿಸುವಲ್ಲಿ, ಮನೇಲಿ ಹೇಳಲ್ವಾ ಒಂದಲ್ಗ ಚಟ್ನಿ ಮಾಡಿಕೊಡು ಮಗುಗೆ ಅಂತ. ಸೊ ಆ್ಯಂಟಿ ಇನ್ಫ್ಲಮೇಟ್ರಿ ಪ್ರಾಪರ್ಟೀಸ್ ಕೂಡ ಇದೆ. ಮತ್ತು ಬ್ರೈನ್ ಹೆಲ್ತ್ಗೆ ಸಹಾಯಕಾರಿ, ಚರ್ಮ ಏನಾದರೂ ತೊಂದರೆ ಚರ್ಮದಿರೋ ಅಂಥ ಮಕ್ಕಳಿಗೆ ಕೂಡ ಇದನ್ನು ಕೊಡೋದು ಒಳ್ಳೆಯದು. ಮತ್ತು ಕ್ಯಾಪ್ಸ್ಯೂಲ್ ರೀತಿನಲ್ಲಿ ತೊಗೊಳ್ತಾರಲ್ಲ ಟ್ರೀಟ್ಮೆಂಟ್ ಯಾವ್ದ್ಯಾವುದಕ್ಕೆ, ಮೆಮೊರಿ ಎನ್ಹ್ಯಾನ್ಸ್ಮೆಂಟಿಗೆ ತೊಗೊಳ್ತಾರೆ, ಆ್ಯಂಗ್ಸೈಟಿ ಉದ್ವೇಗದ ತೊಂದರೆ ಇರೋವಂಥವ್ರಿಗೆ ಬಳಸ್ತಾರೆ, ಅಲ್ಝೈಮರ್ ಇರೋವಂಥವ್ರಿಗೆ ಬಳಸ್ತಾರೆ, ಮತ್ತು ಪ್ರಿವೆನ್ಷನ್ಗೆ ಮೇಯ್ನ್ ಬಳಸುವಂಥದ್ದು. ಈ ಸೊಪ್ಪು ಸ್ವಲ್ಪ ಹೆಂಗೆ ಅಂದರೆ ಕಹಿ ಕಹಿ ಥರನೂ ಇರುತ್ತೆ, ಸ್ವಲ್ಪ ಸಿಹಿ ಸಿಹಿಯಾಗೂ ಇರುತ್ತೆ, ಮತ್ತು ಒಳ್ಳೆ ಘಮ ಇರುತ್ತೆ ಈ ಒಂದೆಲಗದ ಸೊಪ್ಪಿದ್ದು. ಆವಾಗಲೇ ಹೇಳಿದಾಗೆ ಸಾಮಾನ್ಯವಾಗಿ ನಾವೆಲ್ಲರೂ ನಮ್ಮ ಕನ್ನಡದವ್ರ ಮನೆಯಲ್ಲೆಲ್ಲ ಚಟ್ನಿ ಜೊತೆಗೆ ಇದನ್ನು ಬಳಸ್ತಾರೆ. ಯೂಟ್ಯೂಬಲ್ಲಿ ಬಹಳಷ್ಟು ರೆಸಿಪೀಸ್ ಸಿಗುತ್ತೆ, ಚೆಕ್ ಮಾಡ್ಬೋದು. ಮತ್ತು ಅದೇ ಥರದ ಪಲ್ಯ ಸಾರು ಮಾಡ್ತಿದ್ದೀರಾ ಅಂದ್ರೂ ಕೂಡ ಇದನ್ನು ಹಚ್ಚಿ ಹಾಕ್ಬೋದು, ಅಂತ ಟೇಸ್ಟ್ ಡಿಫ್ರೆನ್ಸ್ ಬರಲ್ಲ, ಬಟ್ ಬೆನಿಫಿಟ್ಸ್ ತುಂಬ ಚೆನ್ನಾಗಿ ಸಿಗುತ್ತೆ. ಮತ್ತು ಸೂಪ್ ಏನೇ ಮಾಡ್ತಾ ಇದ್ದೀರಾ, ಮಕ್ಳಿಗೆ ಕೊಡ್ತಿದ್ದೀರಾ ಅಂದರೆ ಒಂದೆರಡು ಎಲೆ ಇದನ್ನು ಹಾಕ್ಬೋದು ಹಚ್ಚಿ. ಆ್ಯಂಡ್ ಹಾಗೆ ಕೂಡ ಎಲೆ ಕಿತ್ಕೊಂಡು ತಿನ್ಬೋದು, ನಾವು ಅದೇ ಮಾಡ್ತಾ ಇರ್ತಿದ್ವಿ. ಮತ್ತು ಬೆಳಗ್ಗೆ ಹೊತ್ತು ಬಿಸಿ ನೀರಿಗೆ ಇದನ್ನು ಹಾಕಿ ಕುದಿಸ್ಬಿಟ್ಟು ತೆಗೆದು ನೀರು ಕುಡಿದ್ರೆ ಹರ್ಬಲ್ ಟೀ ಅದೇ ಆಗುತ್ತೆ. ಬೆಳಗ್ಗೆ ಹೊತ್ತು ಈ ಥರದ್ದು ಎಲೆಗಳ ರಸ ಆಗಲಿ, ಯಾವುದೇ ಥರದ ಹರ್ಬಲ್ ಟೀ ಆಯುರ್ವೇದದ ಪ್ರಕಾರ ಏನು ಹೇಳ್ತಾರೆ ಅಂದರೆ that's how your day should start. ಈ ಬ್ರೇಕ್ಫಾಸ್ಟ್ ಲೈಕ್ ಅ ಕಿಂಗ್ ಅನ್ನೋದು ತಪ್ಪು ಅಂತ ಕೆಲವೊಂದು ಪದ್ಧತಿಗಳೇ ಹೇಳುತ್ತೆ. ಯಾಕಂದರೆ if you check on the circadian rhythm, ನಿಮ್ಮ ನಿದ್ದೆ ಎಲ್ಲ ಆಗಿ ಬಾಡಿ ಈಗ ಸ್ಲೋ ಆಗಿ ಆ್ಯಕ್ಟಿವ್ ಆಗ್ತಾ ಇದೆ. ಸೊ ಅದೇ ರೀತಿ ಸ್ಲೋ ಆಗಿ ಆಹಾರ ಕೊಡ್ತಾ ಬನ್ನಿ, and herbal drink is the best way to start ಅಂತ ಕೂಡ ಹೇಳಲಾಗುತ್ತೆ. ನೆಕ್ಸ್ಟ್ ಬ್ರಾಹ್ಮಿ ಎಲೆ. ಸಾಮಾನ್ಯವಾಗಿ ಎಲ್ಲ ಭಾಷೆನಲ್ಲೂ ಇದನ್ನ ಬ್ರಾಹ್ಮಿ ಅಂತಾರೆ. ಸೈಂಟಿಫಿಕ್ ಹೆಸರು ಬಕೋಪಾ ಮುನೇರಿ ಅಂತ. ಇದು ರಿಯಲ್ ಬ್ರಾಹ್ಮಿ ಎಲೆ. ಇದ್ರ ಇಮೇಜ್ ಚಿತ್ರ ನಾನು ನಿಮ್ಗೆ ಇಲ್ಲಿ ತೋರಿಸ್ತೀನಿ. ಆಯುರ್ವೇದದ ಪ್ರಕಾರ ಬ್ರಾಹ್ಮಿನಲ್ಲಿ ಬಿಟ್ಟರ್ ಸ್ವೀಟ್ ರಸ ಇದೆ, ಅಂದರೆ ಕಹಿ ಮತ್ತು ಸಿಹಿಯಾದ ರಸ ಇದೆ. ಸೊ ವರ್ಲ್ಡ್ ಫೇಮಸ್ ಈ ಬ್ರಾಹ್ಮಿ ಎಲೆ. ಕಾನ್ಸಂಟ್ರೇಷನ್, ಬುದ್ಧಿ ಹೆಚ್ಚಿಸುವಲ್ಲಿ, ಕಾಗ್ನಿಟಿವ್ ಡೆವಲಪ್ಮೆಂಟ್ಗೆ, ಮತ್ತು ಸಮಾಧಾನ, ಕಾಮಿಂಗ್ ಎಫೆಕ್ಟ್ಸ್ಗೆ ಕೂಡ ಇದು ಸ್ಟ್ರೆಸ್ ರಿಲೀವಿಂಗ್ ಅಂತ ಹೇಳ್ತಾರೆ. ಬಹಳಷ್ಟು ಹೊರದೇಶಗಳಲ್ಲಿ ನಾನು ಏನು ಹೇಳ್ತಿದ್ದೆ ಅಲ್ಲ, ಸೊ ಔಷಧಿ ರೂಪದಲ್ಲಿ ಇದನ್ನು ಅನೇಮಿಯಾಗಿ ಬಳಸ್ತಾರೆ, ರಕ್ತ ಕಮ್ಮಿ ಇದ್ದಲ್ಲಿ, ಮತ್ತು ರೋಗ ನಿರೋಧಕ ಶಕ್ತಿ ಹೆಚ್ಚಿಸುವಲ್ಲಿ, ಜಾಯಿಂಟ್ ಪೇನ್ಗಳು ಬರ್ತಿರುತ್ತಲ್ಲ ಅದಕ್ಕೂ ಕೂಡ ಇದನ್ನು ಬಳಸಲಾಗುತ್ತೆ. ನಾವು ಹೇಗೆ ಇದನ್ನು ಬಳಸ್ಬೋದು?
ಅದೇ ಎಲೆಗಳನ್ನ ಬಿಸಿನೀರಿಗೆ ಹಾಕಿ ಕುದಿಸಿ ಬೆಳಗ್ಗೆ ಹೊತ್ತು ಲೈಟ್ ಡ್ರಿಂಕ್ ಥರ ಕುಡಿಬೋದು. ಮತ್ತು ಇದನ್ನು ಒಣಗಿಸಿ ಪುಡಿ ಮಾಡಿಟ್ಕೊಂಡು ಹಾಲಿಗೆ, ಹಾಲಿನ ಜೊತೆಗೆ ಅಥವಾ ಜ್ಯೂಸು, ಸ್ಮೂದಿ ಏನು ಮಾಡ್ತಿದ್ದೀವೋ ಅದಕ್ಕೆ ಹಾಕ್ಕೋಬೋದು. ಮಕ್ಕಳಿಗೆ ಇದನ್ನು ಸುಲಭವಾಗಿ ಹೇಗೆ ಕೊಡ್ಬೋದು? ಸ್ವಲ್ಪ ಕುಯ್ ಕುಯ್ ಅಂತಾರೆ ಎಲೆನೇ ತಿನ್ನು ಅಂತಂದರೆ, ಸೊ ಪುಡಿ ಮಾಡಿಟ್ಟು ಜೇನುತುಪ್ಪದ ಜೊತೆಗೆ ಇದನ್ನು ಕೊಡೋದು ಒಳ್ಳೆಯದು. ಅಥವಾ ಇನ್ನೊಂದು ಒಳ್ಳೆ ರೀತಿ ನಾನು ಹುಡ್ಕೊಂಡಿದ್ದೇನು ಅಂದರೆ, ತುಪ್ಪ ಮಾಡುವಾಗ ಇದ್ರದ್ದು ಒಂದು ಎರಡು ಕೊನೆಯಲ್ಲಿ ಒಂದೆರಡು ಕುದಿನ ಈ ಥರದ್ದು ಎರಡು ಉದ್ದದ್ದದ ಎಲೆ ಹಾಕ್ಬಿಟ್ಟು, ಬ್ರಾಹ್ಮಿ ಎಲೆನ ಹಾಕಿ ಕುದಿಸ್ಬಿಟ್ಟು ಅದನ್ನು ಸೋಸಿ ತೆಗೆದಿಟ್ಕೊಂಡಾಗ ಘಮ ಕೂಡ ಚೆನ್ನಾಗಿರುತ್ತೆ ಆ್ಯಂಡ್ ಔಷಧೀಯ ಗುಣ ಗುಣಗಳು ನಮ್ಮ ಈ ತುಪ್ಪಕ್ಕೂ ಬಂದಂಗೆ ಆಗತ್ತಲ್ವ. ಮುಂದಿಂದು ನಮ್ಮ ಅಮೃತ ಬಳ್ಳಿ. ಹೃದಯದ ಆಕಾರದಲ್ಲಿರುವಂತಹ ಈ ಎಲೆಗಳು, ಬಳ್ಳಿಗಳು ಬಹಳ ಒಳ್ಳೆಯದು. ಗಿಲಾಯ್ ಅಂತ ಇದನ್ನ ಹಿಂದಿನಲ್ಲೂ ಕರೀತಾರೆ, ಕನ್ನಡದಲ್ಲಿ ಅಮೃತ ಬಳ್ಳಿ, ತಮಿಳ್ನಲ್ಲಿ ಸೀಂದಿಲ್ ಕೊಡಿ, ಸೈಂಟಿಫಿಕ್ ಹೆಸರು ತಿನೋಸ್ಪೊರಾ ಕಾರ್ಡಿಫೋಲಿಯಾ. ಇದ್ರ ರಸ ಸ್ವಲ್ಪ ಕಹಿ ಕಹಿ, ಸ್ವಲ್ಪ ಆಸ್ಟ್ರಿಂಜೆಂಟ್ ಅಥವಾ ಪಂಜೆಂಟ್, ಅಂದರೆ ಅಸಿಡಿಕ್ ರೂಪದಲ್ಲಿ ಒಂಥರ ಚುರ್ರ ಅನ್ನತ್ತೆ ನಾಲ್ಗೆಗೆ, ಆ ರೂಪದಲ್ಲಿರುತ್ತೆ. ಮತ್ತು ಇದರ ಬೆನಿಫಿಟ್ಸ್ ಹೇಳ್ತಾ ಹೋಗ್ಬೇಕಂದ್ರೆ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತೆ. ಮತ್ತು ಸೀಸನಲ್ ಅಲರ್ಜಿ, ಈಗ ಸೆಕೆಗಾಲದಿಂದ ಚಳಿಗಾಲ, ಚಳಿಗಾಲದಿಂದ ಮಳೆಗಾಲ, ಈ ಥರ ತುಂಬ ಚೇಂಜಸ್ ಆಗುವಾಗ ಎಲ್ಲ ಮಕ್ಕಳಲ್ಲೂ ರೋಗ ನಿರೋಧಕ ಶಕ್ತಿ ಇರೋದಿಲ್ಲ, ಅದನ್ನು ಹೋರಾಡಲಿಕ್ಕೆ ಇದು ಸಹಾಯಕಾರಿ. ಅಜೀರ್ಣ ಸಮಸ್ಯೆ ಕೂಡ ಒಳ್ಳೆಯದು. ಮತ್ತು ಕಿಡ್ನಿನಲ್ಲಿ ಇರೋವಂಥ ಟಾಕ್ಸಿಸಿಟಿ ಕಮ್ಮಿ ಮಾಡೋದಕ್ಕೆ ಇದು ಸಹಾಯಕಾರಿ. ಬೇರೆ ದೇಶಗಳಲ್ಲಿ ಇದನ್ನು ಫೀವರ್ ಮ್ಯಾನೇಜ್ಮೆಂಟ್ಗೆ ಕೊಡ್ತಾರೆ ರೆಗ್ಯುಲರ್ ಆಗಿ ಮಕ್ಕಳಿಗೆ ಒಂದು ಮೆಡಿಕೇಷನ್ ರೂಪದಲ್ಲಿ, ಮತ್ತು ಡಿಟಾಕ್ಸಿಫಿಕೇಷನ್ಗೆ, ಮತ್ತು ರೋಗ ನಿರೋಧಕ ಶಕ್ತಿ ಹೆಚ್ಚಿಸೋದಕ್ಕೂ ಅವರು ಇದನ್ನು ಬಳಸ್ತಾರೆ. ನಾವ್ಯಾಕೆ ಬಳಸಬಾರ್ದು ಅಂತ ನಾನು ಹೆಚ್ಚಿಗೆ ಇದ್ರ ಬಗ್ಗೆ ಒತ್ತಾಸೆ ಕೊಡ್ತಿರೋದು. ಅವ್ರು ಬಳಸ್ತಾರೆ, ನಾವು ಬಳಸಬಾರ್ದು ಅಂತಲ್ಲ, ಅವ್ರು ಬಳಸ್ತಾರೆ ಅಂತ ನಾವು ಬಳಸಬೇಕು ಅಂತಲ್ಲ. ನಮ್ಮ ಎಲ್ಲ ವಿಷಯಗಳು ಫಾರಿನ್ಗೆ ಹೋಗಿ ವಾಪಸ್ ಬಂದಾಗ ನಮ್ಗೆ ಅದ್ರ ಹಿರಿಮೆ ಗೊತ್ತಾಗುತ್ತೆ. ಸೊ ಅಟ್ಲೀಸ್ಟ್ ಆ ರೀತಿ ಆದರೂ ಮಾಡೋಣ. <laughs> ಓಕೆ, ಮತ್ತೆ ಹೇಗಿದನ್ನ ಬಳಸ್ಬೋದು? ಎಲೆಗಳನ್ನ ಬೇಯಿಸಿ ಅದ್ರ ಕಷಾಯ ಥರ ನಾವು ಕುಡಿಬೋದು, ಇಲ್ಲ ಬೆಳಗ್ಗೆ ಹೊತ್ತು ಬರೀ ಅದ್ರ ನೀರು ಕುಡಿದ್ರೂ ಒಳ್ಳೆಯದು. ಮತ್ತು ಇದು ಬಳ್ಳಿ ಆಗಿರೋದ್ರಿಂದ ಇದ್ರ ಕಡ್ಡಿಗಳು ಬರುತ್ತೆ ನೋಡಿ, ಅಮೃತ ಬಳ್ಳಿದು ಕಡ್ಡಿಗಳು ಕೂಡ ಬಹಳ ಒಳ್ಳೆಯದು ಅಂತಾರೆ. ಎಲೆಗಿಂತ ಇದರಲ್ಲಿ ಮೋಸ್ಟ್ ಬೆನಿಫಿಷಿಯಲ್ ಕಾಂಪೌಂಡ್ಸ್ ಇದೆ ಅಂತಾರೆ. ಸೊ ಆ ಕಡ್ಡಿನೂ ಕೂಡ ನೀವು ನೀರಲ್ಲಿ ಕುದಿಸಿ ಅದ್ರ ರಸ ತಗೊಂಡು ಕುಡಿಬೋದು. ಮತ್ತು ಒಣಗಿಸಿ ಪುಡಿ ಮಾಡಿಟ್ಕೊಂಡು ಮಕ್ಕಳಿಗೆ ಇದನ್ನು ಜೇನುತುಪ್ಪದಲ್ಲಿ ಕೊಡ್ಬೋದು ಅಪರೂಪಕ್ಕೆ. ಅವ್ರಿಗೂ ಕೂಡ ಕಷಾಯದ ರೂಪದಲ್ಲೂ ಕೊಡ್ಬೋದು, ತೊಂದರೆ ಇಲ್ಲ. ಸೂಪ್ಗಳಿಗೆ ಹಾಕಿದ್ರೆ ಒಳ್ಳೆ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತೆ. ಶಿಶುಗಳಿಗೆ ನಾವು ಅದೇ ರೀತಿ ಮಾಡೋದಲ್ವ. ಆದರೆ ಯಾವಾಗಲೂ ಡೋಸೇಜ್ ನಿಮಗೆ ನೆನಪಿರಲಿ. ಮೆಡಿಸಿನಲ್ ಆಗಿರೋದ್ರಿಂದ ದಿನಾಗ್ಲೂ ಇದನ್ನು ಕೊಡ್ತೀನಿ, ಯಾವಾಗಲೂ ಇನ್ಕ್ಲೂಡ್ ಮಾಡ್ತೀನಿ, ಒಳ್ಳೆಯದು ಅಂತ ಅಂದಿದ ತಕ್ಷಣ ತಪ್ಪು. ಅತಿ ಅಮೃತಂ ವಿಷಂ. ಒಕೇಶನಲ್ಲಿ ಇದನ್ನು ಕೊಡ್ತಾ ಬರಬೇಕಷ್ಟೆ. ರೊಟೇಷನಲ್ಲಿ ಮಾಡ್ಕೊಳ್ಳಿ ಬೇಕಿದ್ರೆ, ವೀಕ್ಲಿ ಒನ್ ಕೊಡ್ತೀನಿ, ಇನ್ನೊಂದು ವಾರ ಇನ್ನೊಂದು ಕೊಡ್ತೀನಿ ಅನ್ನೋ ರೀತಿ. ಆ್ಯಕ್ಚುಲಿ ಒಂದು ರೌಂಡ್ ಫುಲ್ಲು ಈ ವಿಡಿಯೋ ರೆಕಾರ್ಡ್ ಮಾಡಿ, ದೊಡ್ಡ ವಿಡಿಯೋ ಬೇರೆ, ಕೊನೆಗೆ ನೋಡಿದ್ರೆ ಮೆಮೊರಿ ಕಾರ್ಡಲ್ಲಿ ಡೇಟಾ ಖಾಲಿ ಆಗೋಗಿತ್ತು. ಸೊ ಮತ್ತೆ ಶುರು ಮಾಡಿದ್ದೀನಿ and my energy is low, that is visible, but I am really excited about this content. So next ದೊಡ್ಡ ಪತ್ರೆ. ಹಿಂದಿನಲ್ಲಿ ಇದನ್ನು ಅಜ್ವಾಯಿನ್ ಕಾ ಪತ್ತ ಅಂತಾರೆ, ಇಂಗ್ಲೀಷಲ್ಲಿ indian ಬೊರಾಜ್ ಅಂತಾರೆ, ತಮಿಳಲ್ಲಿ ಕರ್ಪೂರವಲ್ಲಿ ಅಂತಾರೆ. ಸೈಂಟಿಫಿಕ್ ಹೆಸರು ಇದಕ್ಕೆ ಕೊಲಿಯಸ್ ಆಂಬೋಯ್ನಿಕಸ್ ಅಂತ. ಸೊ ನಮ್ಮ ದೊಡ್ಡ ಪತ್ರೆಗೆ ಒಂದು ಮೈಲ್ಡ್ ಅರೋಮ್ಯಾಟಿಕ್ ಟೇಸ್ಟ್ ಇರುತ್ತೆ. ಅಂದರೆ ಘಮ ಹತ್ರ ಓಡಾಡಿದ್ರೆ ಸಾಕು, ನಮ್ಮ ಬಟ್ಟೆಗೆ ತಗಲಿದ್ರೆ ಕೈಗೆ ತಗಲಿದ್ರೆ ಸಾಕು, ಎಷ್ಟೋ ಹೊತ್ತು ಘಮ ಇರುತ್ತೆ. ಮತ್ತು ಹುಳ್ಳುಳ್ಳಿಗೆ ಮೆಣಸು ತಿಂದಂಗೆ ಮಿಂಟ್ ಫ್ಲೇವರಲ್ಲಿ ಇರುತ್ತೆ. ಸ್ವಲ್ಪ ಕಹಿ ಅಂತೂ ಖಂಡಿತವಾಗೂ ಇರುತ್ತೆ, ಬಟ್ ತಿನ್ಬೋದು, ಚೆನ್ನಾಗಿರುತ್ತೆ, ಚುರ್ರ ಅನಿಸುತ್ತೆ ನಾಲ್ಗೆಗೆ. ಇದು ಕೂಡ ಸ್ವಲ್ಪ ಆಸ್ಟ್ರಿಂಜೆಂಟ್ ಆಗಿರೋದ್ರಿಂದ. ಮತ್ತು ಇದನ್ನು ಬೆನಿಫಿಟ್ಸ್ ಏನು ಅಂತ ಕೇಳಿದ್ರೆ, ಕೆಮ್ಮು, ನೆಗಡಿ, ಡೈಜೆಷನ್, ಜೀರ್ಣ ಸಮಸ್ಯೆ ಇದ್ದವ್ರಿಗೆ ಇದನ್ನು ಕೊಡೋದು ಒಳ್ಳೆಯದು. ಮತ್ತು ಸೀಸನಲ್ ಚೇಂಜಸ್ ಅಲ್ಲಿ ಕೂಡ ಇದು ಒಳ್ಳೆಯದು. ಹಾಗಾಗಿ ಎಲ್ಲರ ಮನೆಯಲ್ಲೂ ಇದು ಇರ್ತಿತ್ತು, ಕಿತ್ತು ಕಿತ್ತು ತಿನ್ನು ಅನ್ನೋರಷ್ಟೇ, ನಾವು ತಿಂತಾ ಇದ್ವಿ. ಮತ್ತು ಫಾರಿನ್ ಅವ್ರು ಯಾಕೆ ಬಳಸ್ತಾರೆ ಇದನ್ನು? ರೆಸ್ಪಿರೇಟರಿ ಕಂಡೀಷನ್ಸಲ್ಲಿ ತೊಂದರೆ, ಕೆಮ್ಮು, ನೆಗಡಿ, ಅಸ್ತಮಾ ಇರೋರು ಈ ಪಿಲ್ಸ್ ರೂಪದಲ್ಲಿ ತೊಗೊಳ್ತಾರೆ. ನಾವು ಇದನ್ನು ಯಾವ ರೀತಿ ಬಳಸಬೇಕು ಅಂತ ಹೇಳ್ತೀನಿ ಅಂದರೆ, ರಸಮ್ಗೆ ಇದನ್ನು ಹಾಕಿ ಬಳಸ್ಬೋದು. ನಮ್ಮವರೆಲ್ಲ ಆಲ್ರೆಡಿ ಇದನ್ನು ತುಂಬ ಕನ್ನಡದ ರೆಸಿಪಿಗಳಿದೆ, ಹೋಗಿ ಚೆಕ್ ಮಾಡಿ. ದೊಡ್ಡ ಪತ್ರೆ ಇದು ಚಟ್ನಿ, ಡಿಪ್ಸ್ ಆಗಿ ಬಳಸ್ಬೋದು. ಮತ್ತು ಹರ್ಬಲ್ ಟೀಗೆ ಕೂಡ ಇದನ್ನು ಮಾಡ್ಕೊಂಡು ಕುಡಿಬೋದು. ರೀಸೆಂಟಾಗಿ ನಾನು ಇದ್ರ ಬಗ್ಗೆ ನೋಡಿದಾಗ, ರೆಸಿಪಿ ಅಂತ ನೋಡಿದಾಗ ತಂಬುಳಿ ಬಗ್ಗೆ ಗೊತ್ತಾಯಿತು, ಬಹಳ ಖುಷಿ ಆಯಿತು. ನಾರ್ತ್ ಇಂಡಿಯಾನಲ್ಲೆಲ್ಲ ಕಢಿ ಅಂತಾರೆ, ನಮ್ಮವರು ಮಜ್ಜಿಗೆ ಹುಳಿ ಅಂತೀವಲ್ಲ, ತಂಬುಳಿ, ಮಜ್ಜಿಗೆ ಹುಳಿ. ಸೊ ಅದಕ್ಕೆ ಇದನ್ನು ಹಾಕಿ ಬಳಸ್ಬೋದು. ಯೂಟ್ಯೂಬಲ್ಲಿ ನೋಡಿ ಬಹಳಷ್ಟು ರೆಸಿಪೀಸ್ ಇದೆ. ಚಿತ್ರಾನ್ನಕ್ಕೆ ಕೂಡ ಇದನ್ನು ಹಾಕ್ಬೋದಂತೆ. ಮತ್ತೆ ಹಾಗೆ ತಿನ್ನಲ್ಲ ಅನ್ನೋ ಮಕ್ಕಳಿಗೆ, ಇಲ್ಲ ನಿಮಗೆ ಬಿಸಿ ಬಿಸಿ ಕ್ರಿಸ್ಪಿಯಾಗಿ ಬಜ್ಜಿ ಕೂಡ ಇದನ್ನು ಮಾಡ್ಕೊಂಡು ತಿನ್ಬೋದು. ಬಟ್ ಒಕೇಶ್ನಲಿ, ರೆಗ್ಯುಲರ್ ಆಗಿ ಬೇಡ. ನನಗೆ ಹೇಗೆ ಇಷ್ಟ ಆಗ್ತಿತ್ತು, ಸಾಮಾನ್ಯವಾಗಿ ನಮ್ಮವರೆಲ್ಲ ಹೆಂಗೆ ತಿಂತಾಯಿದ್ರು ಇದನ್ನು, ಅದೇ ರೀತಿ ನಾನು ಕೈಯಲ್ಲಿ ಉಪ್ಪಿಟ್ಕೊಂಡು ಎಲೆನ ಕಚ್ಚಿ ಕಚ್ಚಿ ತಿಂದು ಉಪ್ಪಿನಲ್ಲಿ ಅದ್ದಿ ಅದ್ದಿ ತಿಂತಾಯಿದ್ದೆ. ನನಗೆ ಬಹಳ ಖುಷಿ ಇತ್ತು. That is the memory I have. ನಮ್ಮ ಮಕ್ಳಿಗೂ ಇದೇ ರೀತಿ ಒಂದು ಒಳ್ಳೆ ನೆನಪು, ಹೆಲ್ದಿ ನೆನಪು ಕೊಡಬೇಕು ನಾವು, ಅಲ್ವಾ? ನೆಕ್ಸ್ಟ್ ತುಳಸಿ, ಹೋಲಿ ಬೇಸಿಲ್ ಅನ್ನಲಾಗುತ್ತೆ ಇಂಗ್ಲೀಷಲ್ಲಿ, ಕಾಮನ್ ನೇಮ್ ತುಳಸಿನೇ ನಮ್ಮ ಎಲ್ಲ ರಾಜ್ಯಗಳಲ್ಲಿ. ಸೈಂಟಿಫಿಕ್ ಹೆಸರು ಕೇಳಿದ್ರೆ ಓಸಿಮಮ್ ಟೆನ್ಯೂಫ್ಲೋರಮ್. ಓಕೆ, ನಾನು ಯಾಕೆ ಎಲ್ಲ ಹೇಳ್ತಿದ್ದೀನಿ ಅಂದರೆ ಮಕ್ಕಳು ಸ್ವಲ್ಪ ಖುಷಿ ಪಡ್ತಾರೆ ಅವ್ರ ಜೊತೆ ಕೂತ್ಕೊಂಡು ವಿಡಿಯೋ ನೋಡಿ. ಮತ್ತು ತುಳಸಿ ನಮ್ಮ ಎಲ್ಲರ ಮನೆಗಳಲ್ಲೂ ಕಂಡೇ ಕಾಣುತ್ತೆ. ಅದು ಒಂದು ಗಿಡದ ರೂಪದಲ್ಲದೆ ನಾವು ಒಂದು ದೇವರ ರೂಪದಲ್ಲಿ ಅದನ್ನು ಪೂಜಿಸ್ತೀವಿ. ಯಾಕಂದರೆ ಅದರಲ್ಲಿ ಬಹಳ ಔಷಧೀಯ ಗುಣಗಳಿದೆ, ಅಮೃತದ ಥರ ಅದು. ಒಳ್ಳೆ ಘಮ ಇದೆ. ಆಸ್ಟ್ರಿಂಜೆಂಟ್ ಅಂದರೆ ಪಂಜೆಂಟ್ ಫ್ಲೇವರ್, ಒಂಥರ ಚುರ್ಚುರ್ ಅನ್ನೋ ಥರ ಅನಿಸುತ್ತೆ. ಸ್ವಲ್ಪ ಕಹಿ, ಬಟ್ ತಿನ್ಬೋದು, ಲೈಟಾಗಿರುತ್ತೆ. ಆ್ಯಂಡ್ ಪೂಜೆಗೆ ಅಂತ ಇಟ್ಟಿದ್ದೀನಿ ಮುಟ್ಟಬೇಡ ಅನ್ನೋರ್ ಮನೆಯಲ್ಲಿ ಪ್ಲೀಸ್, ಪೂಜೆಗೆ ಇಟ್ಟಿರೋದೇ ಅದರಲ್ಲಿರೋ ಔಷಧೀಯ ಗುಣಗಳ ಕಾರಣ. ಸೊ ಮಕ್ಕಳು ಕಿತ್ತಿ ತಿನ್ನಿ, ನೀವು ಕಿತ್ತಿ ತಿಂದರೆ ಒಳ್ಳೆಯದು. ಬೆನಿಫಿಟ್ಸ್ ಹೇಳ್ತಾ ಬಂದರೆ ರೋಗ ನಿರೋಧಕ ಶಕ್ತಿ ಹೆಚ್ಚಿಸೋದಕ್ಕೆ, ಇನ್ಫ್ಲಮೇಷನ್ ಅಥವಾ ಉರಿಯೂತದಿಂದ ಮುಕ್ತಿ ಕೊಡಿಸೋದಕ್ಕೆ, ಮತ್ತು ರೆಸ್ಪಿರೇಟ್ರಿ ಉಸಿರಾಟದ ರಿಲೇಟೆಡ್ ಯಾವುದೇ ತೊಂದರೆ ಇದ್ದರೂ ಅದನ್ನು ನೀಗಿಸೋದಕ್ಕೆ ಸಹಾಯಕಾರಿ. ಮತ್ತು ಅವರು ಕ್ಯಾಪ್ಸ್ಯೂಲ್ ರೂಪದಲ್ಲಿ ಇದನ್ನು ಇಮ್ಯೂನ್ ಸಿಸ್ಟಮ್ ಸಪೋರ್ಟ್ಗೆ ಬಳಸ್ತಾರೆ, ರೋಗ ನಿರೋಧಕ ಶಕ್ತಿಗೆ, ಸ್ಟ್ರೆಸ್ ರಿಲೀಫ್ಗೆ, ಉಸಿರಾಟದ್ದು ತೊಂದರೆ ಇದ್ದಲ್ಲಿ, ಅಜೀರ್ಣ ಸಮಸ್ಯೆ ಇದ್ದಲ್ಲಿ ತುಳಸಿನ ಬಳಸ್ತಾರೆ. ಹೇಗೆ ತುಳಸಿನ ನಾವು ಬಳಸ್ಬೋದು, ನಮ್ಮವ್ರು ಬಳಸ್ತಾ ಬಂದಿದ್ದಾರೆ ಅಂದರೆ ಕಷಾಯದಲ್ಲಿ ಅರಿಶಿಣದ ಹಾಲು ಮಾಡ್ಕೊಳ್ಳೋವಾಗ ಹಾಕ್ತಾರೆ. ಸೊ ಟೀ, ನಾರ್ಮಲ್ ಟೀ ಮಾಡ್ಕೋತಿದ್ದೀರಾ ಅಂದರೆ ಅದಕ್ಕೂ ಹಾಕ್ಕೊಳ್ಬೋದು ನೀವು. ಕಷಾಯ ಮಕ್ಕಳಿಗೆ ತುಪ್ಪ ಜೊತೆಗೆ ಮಿಕ್ಸ್ ಮಾಡಿ ಕೊಡಿ. ಇಲ್ಲ ಹರ್ಬಲ್ ಜ್ಯೂಸಸ್ ಥರ ಕೂಡ ಮಾಡ್ಕೊಡ್ಬೋದು ನೀವು, ಮಕ್ಕಳು ಖಂಡಿತ ಇಷ್ಟಪಡ್ತಾರೆ ಅದನ್ನು. ಮತ್ತು ರಸ ಕೂಡ ಇದರಲ್ಲಿ ಮಾಡ್ಬೋದು. ಸೊ ಆ ರೆಸಿಪಿನೂ ನಾನು ನೋಡಿದೆ ಆನ್ಲೈನ್ ಚೆಕ್ ಮಾಡಿ. ಇದೆಲ್ಲ ಕೇಳ್ತಾ ಕೇಳ್ತಾ ನಿಮಗೆ ಖುಷಿ ಆಗ್ಲಿಲ್ವಾ? ಎಷ್ಟು ಲೋ ಮೇಂಟೆನೆನ್ಸ್ ಗಿಡಗಳು ಇವು ಅಂದರೆ, ನಿಮ್ಮ ಮನೆಯಲ್ಲಿ ಇಲ್ಲ ಅಂದರೆ ಖಂಡಿತವಾಗೂ ನೀವು ಫಸ್ಟ್ ಇದನ್ನು ಎಲ್ಲಾದರೂ ಬಳ್ಳಿ ಸಸಿ ಸಿಕ್ಕಿದ್ರೆ ತೊಗೊಂಡು ಬಂದು ಬೆಳೆಸಿ. ಏನೂ ಸಿಕ್ಕಲಿಲ್ಲ ಅಂದರೆ ನಿಮಗೋಸ್ಕರ ನಾನು ಆನ್ಲೈನ್ ಕೂಡ ಚೆಕ್ ಮಾಡಿದೆ, ಎಲ್ಲ ಗಿಡಗಳ ಬೀಜ ಸಿಗುತ್ತೆ. ಯಾಕಂದರೆ ನಾವು ಸಿಟಿಗಳಲ್ಲಿ ಇರೋವಾಗ ಒಬ್ರನ್ನೊಬ್ರು ಮಾತಾಡ್ಸೋದಿಲ್ಲ, ಅವ್ರ ಮನೇಲಿ ಹೆಂಗೆ ಕೇಳೋದು ಅಲ್ವಾ? ಸೊ ತೊಗೊಂಡು ಬನ್ನಿ, ಇಲ್ಲ ಕೇಳಿ ಒಳ್ಳೇದು. ಆ್ಯಕ್ಚುಲಿ ಹತ್ರದಲ್ಲೇ ಅದೇ ವಾತಾವರಣದಲ್ಲಿ ಚೆನ್ನಾಗಿ ಬೆಳೀತಿರೋ ಅಂತಹ ಎಲೆಗಳು ನಮ್ಮ ಗಿಡದಲ್ಲೂ ನಮ್ಮ ತೋಟದಲ್ಲೂ ಚೆನ್ನಾಗಿ ಬೆಳೆಯುತ್ತೆ. So that is how actually interchange of farming or gardening should happen. So ಬೆಳಗ್ಗೆ ಐದು ಗಂಟೆಗೆ ಕೂತ್ಕೊಂಡು ನಾನೊಂದು ಆರ್ಟಿಕಲ್ ಬರೆಯೋಣ, ಇವತ್ತು ಒಂದು ವಿಡಿಯೋ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದೆ. ರಿಸರ್ಚ್ ಮಾಡಿ ಶೂಟ್ ಮಾಡೋ ಹೊತ್ತಿಗೆ ಈಗ ಆಲ್ಮೋಸ್ಟ್ ಒಂಬತ್ತುವರೆ ಆಗಿದೆ. ಬಟ್ ತುಂಬ ಖುಷಿ ಆಯಿತು. ನಮ್ಮಲ್ಲಿ ನಾವು ತಾತ್ಸಾರ ಮಾಡಿ ಹಿತ್ತಲ ಗಿಡ ಮದ್ದಲ್ಲ ಅಂತ ಮರಿತಾ ಇರೋ ಅಂತಹ ಸಸ್ಯಗಳು, ಗಿಡಮೂಲಿಕೆಗಳು ನಮ್ಮ ಆರೋಗ್ಯಕ್ಕೆ ಎಷ್ಟು ಸಹಾಯಕಾರಿ ಅಂತ ತಿಳಿತಾ ಹೋದಂತೆ ನನಗೆ ಈ ಆರ್ಟಿಕಲ್ ಬಗ್ಗೆ ಇನ್ನೂ ಟೈಮ್ ಇನ್ವೆಸ್ಟ್ ಮಾಡಿದೆ, ಇನ್ನಷ್ಟು ಸರ್ಚ್ ಮಾಡಿದೆ. ನನ್ನ ಫ್ರೆಂಡ್ ಮನೆ ಒಬ್ಬರಲ್ಲಿ ಪದ್ಮಿನಿ ಅಂತ ಮೈಸೂರಲ್ಲೇ ಇದ್ದಾರೆ, ಅವ್ರ ಮನೆಯಲ್ಲಿ ಆಲ್ಮೋಸ್ಟ್ ಎಲ್ಲ ಈ ಥರದ ಗಿಡಗಳಿದೆ. ಮತ್ತು ರವಿ ನನ್ನ ಇನ್ನೊಬ್ಬ ಫ್ರೆಂಡ್, ಅವ್ರ ಮನೆಯಲ್ಲೂ ಕೂಡ ಇದೆ. ಸೊ ನಮ್ಮಲ್ಲಿ ಕೂಡ ನಮ್ಮಮ್ಮ ಕೂಡ ಬೆಳೆಸ್ತಾ ಇದ್ದಾರೆ. ನಾನೇ ಇನ್ನೂ ಏನೂ ಗಿಡ ಹಾಕಿಲ್ಲ, ಮೇಂಟೆನೆನ್ಸ್ ಕಷ್ಟ, ನನ್ನ ಮನೇಲೇ ಇರಲ್ಲ ಅಂತ. ಸೊ ನಾನು ಕೂಡ ಇದೊಂದು ಆ್ಯಕ್ಟಿವಿಟಿಯಾಗಿ ನನ್ನ ಮಕ್ಕಳ ಜೊತೆ ಮಾಡ್ತೀನಿ. ಸಣ್ಣ ಸಣ್ಣ ಪಾಟ್ಗಳನ್ನ ತಂದು ಮಕ್ಕಳಿಗೆ ಅದನ್ನು ಬೆಳೆಸಿ ಅಂತ ಹೇಳಿ ಎಲ್ಲಿಂದಾದರೂ ಸಸಿ ತೊಗೊಂಡು ಬಂದು ಇದನ್ನು ಹಾಕೋಣ ಬನ್ನಿ, ಬೆಳೆಸೋಣ ಬನ್ನಿ. ಯಾಕಂದರೆ ನಾನು ಹಾ ಈ ವಿಡಿಯೋನಲ್ಲಿ ಹಾಕಿರೋ ಅಂಥ ಮೆನ್ಷನ್ ಮಾಡಿರೋ ಅಂಥ ಐದು ಗಿಡ ಮೂಲಿಕೆಗಳನ್ನ ನಾವು ನಮ್ಮ ಮನೆಯಲ್ಲೇ ಬೆಳಿಬೋದು. ಸೊ ಮಕ್ಕಳು ಅದನ್ನು ಬೆಳೆಸಿದಾಗ ಅದನ್ನು ನೋಡಿ ಖುಷಿನೂ ಪಡ್ತಾರೆ, ಅದ್ರ ಬಗ್ಗೆ ಹೆಚ್ಚು ತಿಳ್ಕೊಳ್ತಾರೆ, ಅದನ್ನು ತಿಂತಾರೆ. ತಾವು ಬೆಳೆಸಿದಂತಹ ಸಸಿ ಗಿಡ ಆಗಿ ಆ ಗಿಡ ನಮ್ಗೆ ಇಷ್ಟು ಬೆನಿಫಿಟ್ ಕೊಡ್ತಾ ಇದೆ, ಅದ್ರ ರುಚಿ ನೋಡು, ಅದನ್ನು ಈ ರೀತಿ ಮಾಡಿ ತಿನ್ನೋಣ, ಹರ್ಬಲ್ ಟೀ ಮಾಡೋಣ ಬನ್ನಿ, ಒಂದು ಆ್ಯಕ್ಟಿವಿಟಿಯಾಗಿ ಮಾಡಿದಾಗ ಮಕ್ಕಳು ಖಂಡಿತ ಇಷ್ಟಪಡ್ತಾರೆ. ಸೊ ಇದೇ ರೀತಿ ನಮ್ಮ ನಾವು ಕೂಡ ಬೆಳೆದದ್ದು ಅಲ್ವಾ, ನಮ್ಮ ಮನೆಯಲ್ಲೇ ನಾವು ಎಲ್ಲನೂ ಬೆಳ್ಕೊಳ್ತಾ ಇದ್ವಿ, ಸಣ್ಣ ಪುಟ್ಟದ್ದಾದರೂ ಇರ್ತಾ ಇತ್ತು. ಅಡುಗೆಯಲ್ಲಿ ಕೈ ಬಡಿಸ್ತಾ ಇದ್ವಿ, ಶಾವಿಗೆ ಆಗಲಿ ಏನೇ ಆಗಲಿ. ಮಕ್ಕಳನ್ನ ನಾವು ಅಡುಗೆ ಮನೆಯಿಂದ ದೂರ ಇದ್ದಷ್ಟು ಅವ್ರಿಗೆ ಅಡುಗೆ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು, ನಮಗೆ ಆ ಪದ್ಧತಿನ ನಾವು ಯಾಕೆ ಫಾಲೋ ಮಾಡಬೇಕು ಅನ್ನೋದೆಲ್ಲ ಮರಿತಾ ಬರ್ತಾರೆ. ಸೊ ನಮ್ಮ ಮಕ್ಕಳು ಈ ಥರ ತಾತ್ಸಾರ ಮಾಡದೆ ಅದ್ರ ಬೆನಿಫಿಟ್ಸ್ ಅವ್ರಿಗೆ ಗೊತ್ತಾಗಬೇಕು ಅಂದರೆ ನಮ್ಮ ಕಲ್ಚರಲ್ ಹೆರಿಟೇಜ್, ನಮ್ಮ ಸಂಸ್ಕೃತಿ, ನಮ್ಮ ಪದ್ಧತಿ ಯಾಕೆ ಇಷ್ಟು ಹಿರಿಮೆ ಹೊಂದಿದೆ, ವೆಸ್ಟರ್ನರ್ಸ್ ಎಲ್ಲ ಇಲ್ಲಿ ಬಂದು ಕಲ್ತ್ಕೊಂಡು ಯಾಕೆ ಹೋಗ್ತಾ ಇದ್ದಾರೆ ಅಂದರೆ ಇಲ್ಲಿ ಚೆನ್ನಾಗಿದೆ, ನಾವು ಅವ್ರನ್ನ ನೋಡಿ ಮಾಡ್ತೀವೋ ಹೆಂಗೋ ಒಂದು ಮಾಡೋಣ ಬನ್ನಿ. So let's follow this. ಈ ಐದು ಗಿಡಮೂಲಿಕೆಗಳನ್ನ ಯಾರು ನಿಮ್ಮ ಮನೆಯಲ್ಲಿ ಆಲ್ರೆಡಿ ಇದೆ ಕಮೆಂಟ್ ಮಾಡಿ ತಿಳಿಸಿ. ಯಾರು ಬೆಳೆಸಬೇಕು ಅಂತ ನಿಮಗೆ ಸ್ಫೂರ್ತಿ ಸಿಕ್ತು ಈ ವಿಡಿಯೋ ನೋಡಿ ಅಂತಂದರೆ ಅವರು ಹೇಳಿ. ನನಗಂತೂ ಈ ಆರ್ಟಿಕಲ್ ಬರೀತಾ ಬಹಳ ಖುಷಿ ಆಯಿತು. ನನ್ನ ವಿಡಿಯೋಸ್ನ ಮಿಸ್ ಮಾಡ್ಕೋತಿದ್ದೀವಿ ಅಂದವ್ರಿಗೆಲ್ಲರಿಗೂ ನಾನು thank you ಹೇಳಬೇಕು. ಯಾಕಂದರೆ ವಿಡಿಯೋಸ್ ಮಾಡೋದ್ರಲ್ಲಿ ನನಗೆ ಸಿಗೋ ಖುಷಿ ಇನ್ಯಾವುದೇ ಕೆಲಸದಲ್ಲೂ ಸಿಗೋದಿಲ್ಲ ಅಂತ ನನಗೆ ಅರ್ಥ ಆಗುತ್ತೆ, ಅರ್ಥ ಆಗ್ತಾ ಇದೆ. ಅವತ್ತಿಗೂ ಅನಿಸ್ತಿತ್ತು, ಬಟ್ ಏನು ಮಾಡೋಣ, ಒಂದು ಇಪ್ಪತ್ತ್ಮೂವತ್ತು ಜನದ ರೆಸ್ಪಾನ್ಸಿಬಿಲಿಟಿ ಇದೆ ನನಗೆ, ಒಂದು ಫುಡ್ ಬ್ರ್ಯಾಂಡ್ನ ನಾನು ನಡೆಸ್ತೀನಿ. ಸೊ ಅವಾಗವಾಗ ಅಲ್ಲಿಗೂ ಫೋಕಸ್ ಮಾಡಬೇಕಾಗತ್ತೆ, ಆ್ಯಂಡ್ ಫೋಕಸ್ ಮಾಡಿದಾಗ ಒಂದೇ ಕೆಲಸ ಮಾಡೋಕ್ಕಾಗೋದು. So that's why I take a break from YouTube. But definitely ಈ ಥರ ವಿಷಯಗಳನ್ನ ನಿಮಗೆ ತಿಳಿಸೋದಕ್ಕೆ ನನಗೆ ಬಹಳ ಖುಷಿಯಾಗುತ್ತೆ. ನಿಮಗೆ ತಿಳಿಸೋವಾಗ ನಾನು ಇನ್ನೂ ಹೆಚ್ಚು ತಿಳ್ಕೊಳ್ತೀನಿ, ಅದು ಇನ್ನಷ್ಟು ಖುಷಿ. Tots and moms foods ಹೆಸರು ಬಂದಾಗ let me tell you, Tots and ಮಾಮ್ಸ್ನಲ್ಲಿ ನಾವು ಶಿಶುಗಳಿಗೆ, ಮಕ್ಕಳಿಗೆ, ಮಹಿಳೆಯರಿಗೆ ರಾಸಾಯನಿಕ ರಹಿತ ಆರೋಗ್ಯಕರ ಆಹಾರ ಮಾಡ್ತೀವಿ. ನಾವು ಹತ್ತು ವರ್ಷದಿಂದ ಈ ಕಂಪ್ನಿ ನಡೆಸ್ಕೊಳ್ತಾ ಬಂದಿದ್ದೀನಿ. ಇಲ್ಲಿ ಶಿಶುಗಳಿಗೆ ಸರಿ ರೂಪದಲ್ಲಿ ಆಹಾರ, ವಡ್ರಾಗಿ ಹಿಟ್ಟು, ಕೇರಳ ಬನಾನ ಸರಿ, ಡ್ರೈ ಫ್ರೂಟ್ಸ್ ಪೌಡರ್ ವೆಯ್ಟ್ ಗೇನಿಗೆ ಬೇಕಾಗಿರುವಂಥದ್ದು ಸಿಗುತ್ತೆ. ಮತ್ತು ದೊಡ್ಡ ಮಕ್ಕಳಿಗೆ ಹಾಲಿಗೆ ಹಾಕಿ ಕೊಡ್ಬೋದಂಥ ಡ್ರೈ ಫ್ರೂಟ್ ಬೇಸ್ಡು, ಬೆಲ್ಲದ ಬೇಸ್ಡು ಡ್ರಿಂಕ್ ಮಿಕ್ಸಸ್ ಸಿಗುತ್ತೆ. ಇದರಲ್ಲಿ ನಾವು ಯಾವುದೇ ಥರದ ಕೆಮಿಕಲ್ಸ್ ಹಾಕಲ್ಲ, ಒಳ್ಳೆ ಡ್ರೈ ಫ್ರೂಟ್ಸ್ ಮತ್ತು ಸೀಡ್ಸ್ ಯೂಸ್ ಮಾಡಿ ಮಾಡಿರುವಂಥದ್ದು. ಸೊ ಪ್ಲೀಸ್ ಅದನ್ನು ಚೆಕ್ ಮಾಡಿ. ನಮ್ಮ ಮಿಲೆಟ್ ಜಾಗರಿ ಕುಕೀಸ್, ಸಿರಿಧಾನ್ಯದಿಂದ ಮಾಡಿರುವಂಥ ಕುಕೀಸ್ ಪ್ರಪಂಚದಾದ್ಯಂತ ಬಹಳ famous. Dubai, U S A, U ಕೆನಲ್ಲಿರುವಂಥ Indian ಕಮ್ಯುನಿಟೀಸ್ನಲ್ಲಿ ಬಹಳ ತರಿಸ್ಕೋತಾ ಇರ್ತಾರೆ. ನಮ್ಮವರು ಬಹಳಷ್ಟು ಆರ್ಡರ್ ಮಾಡ್ತಾರೆ. ನಮಗೆ ಹೆಚ್ಚಿಗೆ ಸೇಲ್ ಬರೋದು karnataka ದಿಂದ. ಸೊ I can resonate. ಕನ್ನಡದವರು ಹೆಲ್ದಿ ಫುಡ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದಾಗ ಎಷ್ಟು ಅರ್ಥ ಮಾಡ್ಕೊಳ್ತಾರೆ, ನನ್ನ ಮೇಲೆ ನನ್ನ ಬ್ರ್ಯಾಂಡ್ ಮೇಲೆ ಎಷ್ಟು ನಂಬಿಕೆ ಇಟ್ಟಿದ್ದಾರೆ ಅಂತ ತುಂಬ ಖುಷಿಯಾಗುತ್ತೆ. ಹೆಣ್ಮಕ್ಳಿಗೆ ಐರನ್, ಕ್ಯಾಲ್ಶಿಯಮ್ ಮತ್ತು ಫಾಲಿಕ್ ಕುಕೀಸ್ ಇದೆ. ಪ್ರೆಗ್ನೆನ್ಸಿನಲ್ಲಿ ಮತ್ತು ಡೆಲಿವರಿ ಆದಮೇಲೆ ಇದನ್ನು ತೊಗೊಳ್ಬೋದು ಅವರು. ಬೆಳೀತಾ ಇರುವಂಥ ಹೆಣ್ಮಕ್ಳಿಗೆ ಮೆಂತೆ ಹಿಟ್ಟಿದೆ, ಅದನ್ನು ಚೆಕ್ ಮಾಡ್ಬೋದು. ಮತ್ತು ಇವೆಲ್ಲ ನಿಮಗೆ Amazon, Flipkart, First Cry, Big Basket, ಮೀಶೋನಲ್ಲಿ ಸಿಗುತ್ತೆ. ನಮ್ಮದೇ ಆದ website tots and moms dot ಕಾಮಲ್ಲಿ ಇನ್ನೂ ಡಿಸ್ಕೌಂಟೆಡ್ ರೇಟ್ಸಲ್ಲಿ ಸಿಗುತ್ತೆ. ಸೊ ಪ್ಲೀಸ್ ಚೆಕ್ ಮಾಡಿ. You can order anywhere, not a problem. ಮತ್ತು ಏನೇ ಡೌಟ್ಸ್ ಇದ್ದಲ್ಲಿ ನೀವು ನಮ್ಮ ಕಸ್ಟಮರ್ ಸಪೋರ್ಟ್ಗೆ ಕಾಲ್ ಮಾಡಿ ಕೇಳ್ಬೋದು. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಎರಡು ವಿಡಿಯೋ ರೆಕಮೆಂಡೇಷನ್ ಹೇಳೋದು ಮರ್ತಿದ್ದೆ. ಒಂದು ten tips to improve immunity in babies and kids, ರೋಗ ನಿರೋಧಕ ಶಕ್ತಿ ಹೆಚ್ಚಿಸೋದಕ್ಕೆ ಹತ್ತು ಟಿಪ್ಸ್ ಕೊಟ್ಟಿದ್ದೀನಿ, ಕನ್ನಡದೇ ವಿಡಿಯೋ, ಅದನ್ನು ಚೆಕ್ ಮಾಡಿ. ಇಂಟೆಸ್ಟೈನಲ್ ವರ್ಮ್, ಜಂತು ಹುಳು ತೊಂದರೆಯಿಂದ ಮಕ್ಕಳು ಬಳಲ್ತಿದ್ರೆ ಹೇಗೆ ಗೊತ್ತಾಗುತ್ತೆ, ಡಾಕ್ಟ್ರ್ ಹತ್ರ ಯಾವಾಗ ಹೋಗಬೇಕು, ಯಾವ ಥರ ಟ್ರೀಟ್ಮೆಂಟ್ ಕೊಡಬಹುದು ಅನ್ನೋದ್ರ ಬಗ್ಗೆ ಒಂದು ಸಂಕ್ಷಿಪ್ತ ಮಾಹಿತಿ ಕೂಡ ಅಲ್ಲಿ ಕೊಟ್ಟಿದ್ದೀನಿ. ಸೊ ಇವೆರಡು ವಿಡಿಯೋನ ಚೆಕ್ ಮಾಡೋದು ಮರಿಬೇಡಿ. ಮತ್ತು ಬಹಳಷ್ಟು ಎಫರ್ಟ್ ಹಾಕಿ ಬಹಳ ಖುಷಿಯಿಂದ ಮಾಡಿರೋವಂಥ ವಿಡಿಯೋ ನಿಮಗೆ ಹೇಗೆ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ತಿಳಿಸಿ. ದಯವಿಟ್ಟು ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಜೊತೆಗೆ share ಮಾಡೋದು ಮರಿಬೇಡಿ. ಮತ್ತೆ ಸಿಗುವ ಇನ್ನೊಂದು ಒಳ್ಳೆ ವಿಡಿಯೋ ಒಂದಿಗೆ. ಅಲ್ಲಿ ತನಕ ನಮಸ್ಕಾರ. Take care and bye.